ಎಲ್ಲರಿಗೂ ನಮಸ್ಕಾರ. ನಮ್ಮ ಯಜಮಾನರಾದ ಕಿರಣ್ ಕುಮಾರ್ ಅವರ ಸೋದರ ಮಾವ ಮಲ್ಲಿಕಾರ್ಜುನಪ್ಪನವರು. ಇವರ ಮೊಮ್ಮಗನ ಮದುವೆ ಬೆಂಗಳೂರಿನ ಮುಖ್ಯ ಅರಮನೆಯಲ್ಲಿ ನಡೆಯಿತು. ನಾವು ಇಷ್ಟು ವರ್ಷ ಅವರ ಶ್ರೀಮಂತಿಕೆಯನ್ನು ಮಾತ್ರ ನೋಡಿದ್ದೆವು. ಆದರೆ ಮದುವೆಯಲ್ಲಿ ಅವರ ಹೃದಯ ಶ್ರೀಮಂತಿಕೆಯನ್ನು ಸಹ ಕಂಡೆವು. ಇಂದು ನಾನು ಕಂಡಂತಹ ಅತ್ಯದ್ಭುತ ಮದುವೆಯನ್ನು ನಿಮ್ಮಗಳ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಸಾಮಾನ್ಯವಾಗಿ ಮದುವೆಗೆ ಹೋದಾಗ ಅಲ್ಲಿ ಕೆಲವೊಂದು ಫೋಟೋ ತೆಗೆದುಕೊಳ್ಳಬೇಕು ಅಂದರೆ ನಾವು ಬೇರೆ ಯಾರನ್ನಾದರೂ ಕರಿತೇವೆ, ಮದುವೆಗೆ ಬಂದಿದ್ದವರನ್ನೇ, ಇದೊಂದು ಫೋಟೋ ಕ್ಲಿಕ್ಕಿಸಿ ಕೊಡಿ ಅಂತ. ಆದರೆ ಇಲ್ಲಿ ಹೇಗಿತ್ತು ಅಂದರೆ ಬಂದವರಿಗೆ ಫೋಟೋ ತೆಗೆದಿಕ್ಕೆ ಅಂತಲೇ 10ರಿಂದ 15 ಜನ ನೇಮಿಸಿದ್ರು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಮನೆಯ ಎಲ್ಲ ಸದಸ್ಯರು ಸಹ ಬಂದವರು ಚಿಕ್ಕವರು, ದೊಡ್ಡವರು, ಬಡವರು, ಶ್ರೀಮಂತರು ಎನ್ನುವ ಭೇದವಿಲ್ಲದೆ ನಗು ನಗುತ್ತಾ ಸ್ವಾಗತಿಸಿದ್ದುದು ನಿಜವಾಗಿಯೂ ಸಹ ಹೃದಯ ತುಂಬಿ ಬಂದಿತು. ನಾವು ಮುಖ್ಯ ದ್ವಾರದಲ್ಲಿ ಎಂಟ್ರಿ ಆದಾಗ ಸಾಮಾನ್ಯವಾಗಿ ಕತೆಗಳಲ್ಲಿ ಕೇಳಿರ್ತೇವೆ, ದೇವಲೋಕ, ಇಂದ್ರನ ಅರಮನೆ ಹೀಗೆಲ್ಲ ಕೇಳಿರ್ತೇವಲ್ಲ, ನಿಜವಾಗಿಯೂ ಸಹ ಅದರ ಒಳಗೆ ಹೋದಾಗ ಅದೇ ಅನುಭವ ಪ್ರತಿಯೊಬ್ಬರಿಗೂ ಆಯಿತು. ಈಗಿನ ದುಬಾರಿ ಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ಕಡೆ ಪ್ಲಾಸ್ಟಿಕ್ ಹೂಗಳ ಬಳಕೆಯನ್ನೇ ನೋಡಿರುತ್ತೇವೆ. ಆದರೆ ಅಲ್ಲಿ ರಾಶಿ ರಾಶಿ ಸುಗಂಧ ಪರಿಮಳವನ್ನು ಬೀರುತ್ತಾ ಇದ್ವು. ಎಲ್ಲರಿಗೂ ಸಹ ಆಸನದ ವ್ಯವಸ್ಥೆ ಅಚ್ಚುಕಟ್ಟಾಗಿತ್ತು. ಹೂವಿನ ಅಲಂಕಾರ ಹೆಚ್ಚೋ, ಅಲ್ಲಿ ಬಂದಿದ್ದಂತಹ ಹೆಣ್ಣು ಮಕ್ಕಳ ಅಂದ ಹೆಚ್ಚೋ ಎನ್ನುವ ರೀತಿ ಒಬ್ಬರಿಗೊಬ್ಬರು ಪೈಪೋಟಿ ತಳೆದಂತಿತ್ತು. ಮದುವೆಗೆ ಬಂದಿದ್ದಂತಹ ಪ್ರತಿಯೊಬ್ಬರನ್ನೂ ಸಹ ನಗುಮುಖದಿಂದ ಸ್ವಾಗತಿಸಿದ್ದುದು ಅವರ ಮನೆಯ ಹಿರಿಮೆಯನ್ನು ತೋರಿಸುತ್ತಿತ್ತು. ಅಲ್ಲಿ ಮದುವೆಯಲ್ಲಿ ಕುಳಿತವರ ಹಿಂದೆ, ಮುಂದೆ, ಮೇಲೆ, ಅಕ್ಕ ಪಕ್ಕ ಎಲ್ಲಿ ನೋಡಿದರಲ್ಲಿ ಸುಗಂಧಭರಿತ ಪುಷ್ಪಗಳು. ಕಣ್ಣುಗಳು ನಿಜವಾಗಿಯೂ ಸಹ ಧನ್ಯ ಆದವು. ಎಷ್ಟು ತರಹದ ಹೂವುಗಳಿದೆಯೋ ಎಲ್ಲ ಥರದ ಹೂವುಗಳನ್ನು ಸಹ ಅಲ್ಲಿ ನೋಡಿದೆವು. ಇವರು ಕಿರಣ್ ಕುಮಾರ್ ಅವರ ತಂಗಿ ಇಂದ್ರಮ್ಮ, ಪಾತಕ್ಕ, ವೀಣಮ್ಮ, ನಮ್ಮಗಳ ಜೊತೆ ಆ ಮನೆಯ ಹಿರಿಯ ಸೊಸೆಯಾದಂತಹ ಗಾಯತ್ರಕ್ಕನವರು. ನಿಜವಾಗಿಯೂ ಸಹ ಅವರು ಆ ಮನೆಯ ಹೆಮ್ಮೆ. ಎಷ್ಟೋ ವರ್ಷಗಳಾದರೂ ಸಹ ಇಡೀ ಕುಟುಂಬ ತುಂಬ ಅನ್ಯೋನ್ಯತೆಯಿಂದ ಪ್ರೀತಿಯಿಂದ ಇದ್ದದ್ದು ಕಂಡು ನಿಜವಾಗಿಯೂ ತುಂಬ ಸಂತೋಷವಾಗುತ್ತಿತ್ತು. ಸಂಜೆ ರಿಸೆಪ್ಷನ್ಗೆ ಹೆಣ್ಣು ಗಂಡುಗಳ ಆಗಮನ.
ಆಭರಣಗಳ ಜೊತೆ ನಗುವಿನ ಆಭರಣವೂ ಸೇರಿ ಅವರ ಹಾಗೂ ಅವರ ಮನೆತನದ ಗೌರವವನ್ನು ಹೆಚ್ಚು ಮಾಡಿತ್ತು. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಮದುವೆ ಮಾಡುವವರಿಗೆ ಉತ್ತಮವಾದ ಅನುಭವ ಸಿಗುತ್ತದೆ. ಮರಳಜ್ಜನ ಕುಟುಂಬದ ಎಷ್ಟೋ ಜನರು ನಾವು ಅಲ್ಲಿ ಸೇರಿದ್ದೆವು. ಅದು ನಮ್ಮಗಳ ಒಂದು ಗ್ರೂಪ್ ಫೋಟೋ ಕೂಡ ಆಯಿತು ಆ ಸಮಯದಲ್ಲಿ. ಇದು ನಮ್ಮ ಮನೆಯವರ ಅಕ್ಕನ ಕುಟುಂಬ, ಅಣ್ಣನ ಕುಟುಂಬ ಹಾಗೂ ನಾವು. ನಮ್ಮ ಮನೆಯವರು ಮಾತ್ರ ಮಿಸ್ ಆಗಿದ್ದಾರೆ. ಇದು ಮುಖ್ಯ ಅರಮನೆಯ ಎಂಟ್ರಿ. ಇದಾದ ನಂತರ ಅವರ ಮನೆಯಲ್ಲಿರುವ ಕಾರುಗಳ ಒಂದು ಕಲೆಕ್ಷನನ್ನು ನೀವು ನೋಡಬಹುದು. ಬೆಳಗ್ಗೆ ಮುಹೂರ್ತದ ಪ್ರಾರಂಭ. ಕಾಶಿ ಯಾತ್ರೆಗೆ ಬಂದಿದ್ದಂತಹ ಮದುಮಗನನ್ನು ವಾಪಸ್ ಕರೆದುಕೊಂಡು ಹೋಗುವ ಕಾರ್ಯಕ್ರಮ ನಡೆದಿತ್ತು.
ಮಲ್ಲಿಕಾರ್ಜುನ ಸ್ವಾಮಿ ಪ್ರೀತ ಚಿರಂಜೀವಿ ಮಲ್ಲಿಕಾರ್ಜುನ ಬಹುಪರ ಬಹುಪರ.
ಮುಹೂರ್ತದ ಹಾಲಿಗೆ ಒಳಗೆ ಹೋಗುವಾಗ ಅಲ್ಲಿ ನೂರಾರು ತೋಮಾಲೆಗಳು ಹಾಗೆ ಸಾವಿರಾರು ಹಾರಗಳು ಬರುವವರನ್ನು ಕೈಬೀಸಿ ಕರೆಯುತ್ತಿದ್ದವು. ಮುಹೂರ್ತದ ಮಂಟಪಕ್ಕೆ ಮದುಮಗಳನ್ನು ಕರೆದು ತಂದಿದ್ದು ವಿಶೇಷವಾಗಿತ್ತು.
ಇವರು ಮದುಮಗನ ಅಕ್ಕ. ಮುಹೂರ್ತದ ಮಂಟಪದ ಮುಂದೆ ಎರಡೂ ಕಡೆ 12 ಜ್ಯೋತಿರ್ಲಿಂಗಗಳಿಗೆ ಪ್ರತ್ಯೇಕವಾಗಿ ಮಂಟಪಗಳಿದ್ದವು. ಇದು ಬೆಳಗಿನ ಉಪಹಾರ. ಬೆಳಗಿನ ಉಪಹಾರದ ನಂತರ ಮದುಮಗನ ದೊಡ್ಡಪ್ಪರಾದಂತಹ ಸಿದ್ದೇಶಣ್ಣನವರ ಜೊತೆ ಇಂದ್ರಮ್ಮ, ವೀಣಮ್ಮ, ಗೀತಕ್ಕ, ಪಾತಕ್ಕ, ಶೈಲಾ, ನಾನು, ನನ್ನ ಮಗ ನಾವೆಲ್ಲರೂ ಸಹ ಫೋಟೋ ತೆಗೆಸಿಕೊಂಡೆವು.
विप्रेभ्यः सनित्वः अस्माभिः सुतं सनुहि सद्यो जुवस्ते वाजा अस्मभ्यं विश्वश्चन्द्राः वशेश्च मक्षोदरस्ते गणानां त्वा गणपतिगुं हवामहे कविं कवीनां विशुषेण गणपते गणे चुम्बामाः उर्विप्रथमं कवीनां नरते त्वत्क्रियते चिन्तनारे महामर्कं मघवञ्चन्द्रमर्च अभिख्यानो मघवन्नादमानान् सखे।
ಈ ಫೋಟೋಗಳನ್ನು ನೋಡಿ ನೀವು ನಿಜವಾಗಿಯೂ ಜಾಣರಾಗಿದ್ದರೆ ಕಂಡುಹಿಡಿಯುತ್ತೀರಾ ಮನೆಯವರು ಯಾರು ಹಾಗೂ ನೆಂಟರು ಯಾರು ಎಂದು. ಈ ಮದುವೆಯಲ್ಲಿ ಹೊಟ್ಟೆಯಷ್ಟೇ ತುಂಬಿರಲಿಲ್ಲ, ಹೊಟ್ಟೆಯ ಜೊತೆ ಮನಸ್ಸು ಹಾಗೂ ಕಣ್ಣು ಕೂಡ ತುಂಬಿತ್ತು. ಶಾಸ್ತ್ರಗಳು ಕೂಡ ಪ್ರತಿಯೊಂದು ಸಹ ಅಚ್ಚುಕಟ್ಟಾಗಿ ನೆರವೇರುತ್ತಿತ್ತು. ಗೌರಿ ಪೂಜೆ ತುಂಬ ಸುಂದರವಾಗಿತ್ತು.
ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ತದನಂತರಂ ಅನುಸ್ವಾರ ಪರತರಃ.
ಸಿದ್ದೇಶಣ್ಣನವರ ಮಗಳು.
MLA.
ಅಲ್ಲೆಲ್ಲ ಬಂದಾಗ ಒಳ್ಳೆ ಊಟ ಹಾಕ್ತಾರೆ.
ಬನ್ನಿ ಹರೀಶ್ ಹಾಕಿದ್ರ ಹರೀಶಣ್ಣ ನಮ್ಮ ಜಿಲ್ಲಾಧ್ಯಕ್ಷರು.
ಜಲಪ್ರವಾಹ ಮಾಲಿಕಾ ಮಟ್ಟ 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 ಮನ್ನಿನಾದ ವಟ್ಟ ಮನ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವ ಶಿವ. ಜಟಾಕಟಾಹ ಸಂಭ್ರಮ ಭ್ರಮ ನಿಲಿಂಬ ನಿರ್झरी ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗ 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 ಜ್ವಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ.
ಭಾಗ್ಯಲಕ್ಷ್ಮಿ ಮುತ್ತೈದೆಯರು, ಸುವರ್ಣಮ್ಮ ಶಿವಮೊಗ್ಗ, ಗಾಯತ್ರಮ್ಮ ಭೀಮಸಮುದ್ರ, ಪ್ರೇಮ ದಾವಣಗೆರೆ, ಗಾಯತ್ರಿ ದಾವಣಗೆರೆ, ಸಂಧ್ಯಾ ದಾವಣಗೆರೆ, ಕಮಲ ನಿರಾಣಿ ಮಧೂರು.
ಚೇಂಜ್ ಮಾಡಿಸ್ಬೇಕಾ ಅಥವಾ ಹಿಂಗೆ ಕುಂದಿರ್ಬೇಕಾ ಅಂತ?
ಇಲ್ಲ, ಒಂದು 5 ನಿಮಿಷ. ನಮ್ಮ ಈಗ ಅವ್ರ ತವ್ರ ಮನೆ ಸೀರೆ ಉಟ್ಕೊಂಡಿದ್ದಾಳೆ. ಹಾಗಾಗಿ ನಮ್ಮನೆ ಸೀರೆ ಉಡ್ಸೋಣ.
ಬೇಗ ಬರ್ಬೇಕಂತೆ, ಮತ್ತೆ ಆಮೇಲೆ ಅಲ್ಲ ಬೇಕಾ? ಮುಂದೆ ಓ ಹೆಂಗೆ ಬೇಗ ಬಂದ್ಬಿಟ್ಟು ಹಂಗೆ ಬರೋಲ್ಲ.
ಮದುಮಗನ ತಂದೆ ಮತ್ತು ತಾಯಿ. ಮದುಮಕ್ಕಳಿಬ್ಬರು ಸಾಕ್ಷಾತ್ ರಾಜ ರಾಣಿಯರ ಹಾಗೆ ಇದ್ದರು. ಮುಗಿದ ನಂತರ ಹೋಟೆಲ್ಗೆ ಹೋಗಿ ಕಾಫಿ ಕುಡಿದು ಅಲ್ಲಿಂದ ಹೊರಟೆವು. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಮದುವೆಯ ಬಗ್ಗೆ ಒಂದು ಸಂಪೂರ್ಣ ಚಿತ್ರಣ ನಿಮ್ಮ ತಲೆಯಲ್ಲಿ ಹೊಳೆದಿರಬೇಕಲ್ವಾ? ನಮ್ಮ ಮನೆಯಲ್ಲಿ ಮದುವೆ ಮಾಡಿದರೆ ಈ ಒಂದು ವಿಷಯವನ್ನು ತೆಗೆದುಕೊಳ್ಳೋಣ, ಈ ರೀತಿ ಒಡವೆ, ಈ ರೀತಿ ಬಟ್ಟೆ, ಈ ರೀತಿ ಡೆಕೋರೇಷನ್, ಈ ರೀತಿ ಮಂತ್ರಗಳು, ಇದೆಲ್ಲ ನಿಮಗೆ ಅನಿಸಿರ್ಬೇಕಲ್ವಾ? ಧನ್ಯವಾದಗಳು.